Hi friends, cutest ಚಾನಲಿಗೆ ಸ್ವಾಗತ. ಇವತ್ತು ನಾವು ಮಾವಿನಕಾಯಿ ಸಾಸಿವೆ ಹೇಗೆ ಮಾಡೋದಂತ ತಿಳ್ಕೊಳ್ಳೋಣ.
ಬೇಕಾದಂಥ ಸಾಮಗ್ರಿಗಳು: ಮೊದಲನೇದಾಗಿ ಒಂದು 3ರಿಂದ 4 ಹಣ್ಣಾದಂಥ ಮಾವಿನಕಾಯಿ, ಚೆನ್ನಾಗಿ ಹಣ್ಣಾಗಿರಬೇಕು. ನಂತರ ಒಂದು ಕಡಿ ತೆಂಗಿನಕಾಯಿ, ಒಂದು 7ರಿಂದ 8 ಒಣಮೆಣಸು, ಒಂದು 2 ಚಮಚದಷ್ಟು ಸಾಸಿವೆ, ಅರಿಶಿನ ಹುಡಿ, ಉಪ್ಪು, ಹುಣಸೆ ಹಣ್ಣು ಮತ್ತು ಬೆಲ್ಲ. ಮೊದಲಿಗೆ ಮಾವಿನಕಾಯಿ ಸಿಪ್ಪೆಯನ್ನು ತೆಗೆದು ಈ ರೀತಿ ಚೆನ್ನಾಗಿ ಸಿಪ್ಪೆಯನ್ನು ತುರ್ಕೊಳ್ಬೇಕು. ಸಿಪ್ಪೆಯನ್ನು ತೆಗೆದು ಈ ರೀತಿ ಸಿಪ್ಪೆಯನ್ನು ತುರ್ಕೊಂಡು ಈ ರೀತಿ ತಯಾರಿಸ್ಕೊಳ್ಬೇಕು. ಮಾವಿನಕಾಯಿ ಮಾಂಸ ಎಲ್ಲ ಹೀಗೆ ಇರಬೇಕು. ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಉಪ್ಪು ಮತ್ತು ಬೆಲ್ಲ ಹಾಕಿ ನೋಡಿ, ಈ ರೀತಿ ಬೆಂದ ನಂತರ ಈ ರೀತಿ ಆಗ್ತದೆ. ಹೀಗೆ ಆದ ನಂತರ ಇದನ್ನು ತಣಿಲಿಕ್ಕೆ ಬಿಡಬೇಕು. ತಣದ ನಂತರ ನಾವೀಗ ಹೇಳಿದ್ವಲ್ಲ, ಈ ಮಸಾಲೆಗಳನ್ನೆಲ್ಲ ಹಾಕಿ ರುಬ್ಕೊಳ್ಬೇಕು. ಮೊದಲನೇದಾಗಿ ಕಾಯಿ, ಹೀಗೆ ಕಾಯಿ, ಒಣಮೆಣಸು, ಅರಿಶಿನ ಹುಡಿ, ಸಾಸಿವೆ, ಅರಿಶಿನ ಹುಡಿ ಎಲ್ಲ ಹಾಕಿ ಮಿಕ್ಸಿಲಿ ಹರ್ಕೊಳ್ಬೇಕು. ನಂತರ ಈ ರೀತಿ ಹರ್ಕೊಳ್ಬೇಕು. ಈ ರೀತಿ ಈ ಹದ. ಈಗ ಇದು ತಣದ ನಂತರ ಮಾವಿನಕಾಯಿನ ಚೆನ್ನಾಗಿ ಈ ರೀತಿ ಗಿಂಚ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಗಿಂಚ್ಕೊಳ್ಬೇಕು. ಇದ್ರ ರಸ ಎಲ್ಲ ಈ ರೀತಿ ಮಾವಿನಕಾಯಿಗೆ ನಾವು ಹುಣಸೆ ಹಣ್ಣು, ಹುಳಿ, ಉಪ್ಪೆಲ್ಲ ಹಾಕಿದ್ವಲ್ಲ, ಎಲ್ಲ ಜೊತೆಗೆ ಸೇರ್ಕೊಳ್ಬೇಕು. ಯಾಕಂದರೆ ಈ ರೀತಿ ಗಿಂಚಿದಾಗ ಅದರಲ್ಲಿರುವಂಥದ್ದೆಲ್ಲ ನೀರಲ್ಲಿ ಸೇರ್ಕೊಳ್ತದೆ, ನೀರಲ್ಲಿ ಬೆರೀತದೆ ಈ ರೀತಿ ಹುಳಿ ಅಂಶ ಎಲ್ಲ. ಈ ರೀತಿ ಗಿಂಚ್ಕೊಂಡ ನಂತರ ನಾವೀಗ ಹಸಿ ಮಸಾಲೆ ಎಲ್ಲ ಮಿಕ್ಸಿಲಿ ಹರ್ಕೊಂಡಿದ್ವಲ್ಲ, ಅದನ್ನೆಲ್ಲ ಹಾಕಿ ಈ ರೀತಿ ಹಾಕಬೇಕು. ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡ ನಂತರ ಇದಕ್ಕೆ ನಾವೀಗ ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಬೇಕಾದಂಥ ಸಾಮಾನು: ಒಂದೆರಡು ಒಣಮೆಣಸು ಒಗ್ಗರಣೆಗೆ, ನಂತರ ಒಂದು 3, 4ರಿಂದ ಒಂದು 5 ಬೆಳ್ಳುಳ್ಳಿ ಜಜ್ಕೊಂಡಂಥದ್ದು, ನಂತರ ಒಂದು ಸ್ವಲ್ಪ ಒಂದು 2-3 ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆ, ಒಂದು 3 ಕರಿಬೇವು, ನಂತರ ಒಂದು ಚಮಚದಷ್ಟು ಸಾಸಿವೆ. ಮೊದಲಿಗೆ ಬೆಳ್ಳುಳ್ಳಿನ ಒಗ್ಗರಣೆ ಪಾತ್ರಕ್ಕೆ ಹಾಕಿ ಗ್ಯಾಸ್ ಹಚ್ಚಿ ಇದು ಇಟ್ಕೊಳ್ಬೇಕು. ನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ ಹಾಕಬೇಕು. ನಂತರ ಒಂದು 2ರಿಂದ 3 ಚಮಚದಷ್ಟು ತೆಂಗಿನೆಣ್ಣೆ, ನಂತರ ಒಣಮೆಣಸು ಒಂದೆರಡು ಒಣಮೆಣಸು ಹಾಕಿ ಸಾಸಿವೆ ಹುಟ್ಟಬೇಕು ಚೆನ್ನಾಗಿ, ಪಟ ಪಟ ಹುಟ್ಟು ತನಕ. ಕರಿಬೇವು ಹಾಕಬೇಕು. ಒಂದು 3ರಿಂದ 4 ದಂಟಷ್ಟು ಕರಿಬೇವು ನಾನು ಹಾಕಬೇಕು. ಈ ರೀತಿ ಚಮಚದಲ್ಲಿ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡು ಈಗ ಸಾಸಿವೆ ಹೊಟ್ತಾ ಇದೆ ನೋಡಿ. ಈ ರೀತಿ ಪಟ ಪಟ ಸಾಸಿವೆ ಹೊಟ್ಟಬೇಕು. ಒಣ ಮೆಣಸೆಲ್ಲ ಕಾಯಬೇಕು ಎಣ್ಣೆಯಲ್ಲಿ ಚೆನ್ನಾಗಿ. ಒಣ ಮೆಣಸು ಈ ರೀತಿ ಕಪ್ಪಾಗಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು ಒಣ ಮೆಣಸನ್ನು. ನಂತರ ಈ ರೀತಿ ಆಗಬೇಕು ಒಗ್ಗರಣೆ ಚೆನ್ನಾಗಿ ಪರಿಮಳ ಬರಬೇಕು ಒಗ್ಗರಣೆದು. ಈ ರೀತಿ ಸಾಸಿವೆ ಎಲ್ಲ ಹೊಟ್ಟಿದ ನಂತರ ನಾವು ಮಾಡಿಟ್ಟಿದ್ವಲ್ಲ ಮಾವಿನಕಾಯಿ ಸಾಸಿವೆ, ಅದಕ್ಕೆ ಈ ಒಗ್ಗರಣೆನ ಹಾಕಬೇಕು. ಈ ರೀತಿ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಎಂಥ ಒಳ್ಳೆ ಪರಿಮಳ ಬರ್ತಾ ಇದೆ ಗೊತ್ತಾ ಈಗ ನೋಡಿ. ಹೀಗೆ ರುಚಿ ರುಚಿಯಾದಂತಹ ಮಾವಿನಕಾಯಿ ಸಾಸಿವೆ ರೆಡಿ. ನೋಡಿ, ಈಗ ರುಚಿ ರುಚಿಯಾದಂತಹ ಮಾವಿನಕಾಯಿ ಸಾಸಿವೆ ರೆಡಿಯಾಗಿದೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.